ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಚೌಳಿಕಾಯಿ ಪಲ್ಯ ಮಾಡೋದನ್ನೋದು ಹೆಂಗೆ ಮಾಡ್ತೀನಿ ನೋಡ್ರಿ, ನೀವು ಒಮ್ಮೆ ಟ್ರೈ ಮಾಡಿರಿ. ಮೊದಲಿಗೆ ಉಳ್ಳಾಗಡ್ಡಿ ತೊಗೊಂಡೀನಿ ರೀ, ಟೊಮೆಟೊ ತೊಗೊಂಡೀನಿ, ಕೊತ್ತಂಬರಿ, ಕರಿಬೇವು ತೊಗೊಂಡೀನಿ. ನಾ ಹೆಂಗೆ ಮಾಡ್ತೀನಿ ಅನ್ನೋದು ನೋಡಿರಿ. ಚೌಳಿಕಾಯಿ ಸಣ್ಣ ಸಣ್ಣನು ಜವಾರಿ ಚೌಳಿಕಾಯಿ ಅದಾವ್ರಿ ಇವು. ಬೆಂಗಳೂರು ಸೈಡ್ ಗೋರೆಕಾಯಿನೂ ಅಂತಾರೆ. ಒಂದು ಬಾಂಡೆ ಇಟ್ಕೊಂಡೀನಿ ರೀ, ಅದ್ರೊಳಗೆ ಚೌಳಿಕಾಯಿ ಹಾಕಿ ಚೆಂದಾಗಿ ಫ್ರೈ ಮಾಡ್ಬೇಕು ರೀ, ಹುರಿಬೇಕು ರೀ, ಕಣ್ಣು ಬೀಳಂಗೆ. ಎಣ್ಣೆ ಹಾಕ್ಬೇಕು ರೀ, ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಕಣ್ಣು ಬೀಳಂಗೆ ಹುರಿಬೇಕು ರೀ. ಈ ಥರ ನೀವು ಒಮ್ಮೆ ಮಾಡ್ಕೊಂಡು ತಿಂದು ನನಗೆ ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ. ಮಾಡ್ಕೊಂಡು ತಿಂದ್ರೆ ಸೂಪರಾಗಿರ್ತದೆ. ರೊಟ್ಟಿ ಜೊತೆ ಚಪಾತಿ ಜೊತೆ ಚಂದ ಆಗ್ತದೆ ರೀ ಇದು. ಈಗ ನೋಡಿರಿ ಹೆಂಗೆ ಕಣ್ಣು ಬಿದ್ದಾವೆ. ಸಣ್ಣ ಇಟ್ಟು ಹುರಿಬೇಕು ರೀ, ಹುರಿದಾಗೈತೆ ರೀ. ಈಗ ನಾನು ಒಂದು ಬಾಂಡೆ ಒಳಗೆ ಎಣ್ಣೆ ಹಾಕೀನಿ ನೋಡಿರಿ. ಜೀರಿಗೆ ಸಾಸ್ವೆ ಹಾಕ್ಬೇಕು ರೀ. ಜೀರಿಗೆ ಸಾಸ್ವೆ ಸಿಡಿಬೇಕು ರೀ. ಮತ್ತು ಉಳ್ಳಾಗಡ್ಡಿ ಹಾಕಕತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಕರಿಬೇವು ಹಾಕ್ಬೇಕು ರೀ. ಚಂದ ಫ್ರೈ ಮಾಡ್ಬೇಕು ರೀ ಉಳ್ಳಾಗಡ್ಡಿ ಚಂದ. ಉಳ್ಳಾಗಡ್ಡಿ ಚಂದಾಗಿ ಫ್ರೈ ಮಾಡ್ಬೇಕು ರೀ. ಲೋ ಫ್ಲೇಮ್ ಇಟ್ಟು ಚಂದ ಬೇಯ್ಬೇಕು ರೀ. ಈಗ ನೋಡಿರಿ ಬೆಂದಿದ್ದಾಗ್ಯದ್ರಿ. ಈಗ ಬೆಂದಿದ್ದಾಗ್ಯದ. ಈಗ ಟೊಮೆಟೊ ಹಾಕ್ತೀನಿ ನೋಡಿರಿ. ಈ ಥರ ಚಂದ ಬೇಯ್ಬೇಕು ರೀ. ಟೊಮಾಟಿ ಅಷ್ಟು ಹಾಕಿ ಚಂದ ಮತ್ತೊಮ್ಮೆ ಫ್ರೈ ಮಾಡ್ಬೇಕು ರೀ. ಕೊತ್ತಂಬರಿನೂ ಅದರೊಳಗೆ ಹಾಕಿಬಿಡ್ಬೇಕು ರೀ. ಈಗೆಲ್ಲ ಬೇಯ್ದಾವ ನೋಡಿರಿ. ಸಣ್ಣಿಟ್ಟು ಚಂದ ಬೇಯ್ಬೇಕು ರೀ. ನೋಡಿರಿ ಬೇಯಕತ್ತಾವ. ಯಾಕಂದ್ರೆ ಟಮಾಟಿನೂ ಚಂದ ಕರಗ್ಬೇಕ್ರಿ, ಅವು ಸಾಫ್ಟ್ ಆತಾವ್ರಿ. ಅರ್ಶಿನ ಪುಡಿ ಹಾಕಕತ್ತೀನಿ ನೋಡಿರಿ. ಅರ್ಶಿನ ಹಾಕ್ಬೇಕ್ರಿ. ಅರ್ಶಿನ ಹಾಕಿ ಚಂದಾಗಿ ಮಿಕ್ಸ್ ಮಾಡ್ಬೇಕ್ರಿ. ಈಗ ನೋಡಿರಿ ಹೆಂಗೆ ಆಗೈತಿ. ಮತ್ತು ಮಸಾಲೆ ಖಾರ ಹಾಕಕತ್ತೀನಿ ನೋಡಿರಿ. ಜಾಸ್ತಿ ಮಸಾಲೆ ಖಾರನೇ ಹಾಕ್ಬೇಕ್ರಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಕತ್ತೀನಿ ನೋಡಿರಿ. ಹಾಕಿ ಚಂದ ಫ್ರೈ ಮಾಡ್ಬೇಕ್ರಿ. ಈಗ ಚೌಳಿಕಾಯಿ ಕಡ್ದಿಟ್ಟಿದ್ದು ಹುರಿದಿದ್ದು ಚೌಳಿಕಾಯಿ ಅದ್ರೊಳಗೆ ಹಾಕಕತ್ತೀನಿ ನೋಡಿರಿ. ಎಳೆ ಚೌಳಿಕಾಯಿ ಅದಾವ್ರಿ ಇವು. ಇದು ಚಂದ ಮಿಕ್ಸ್ ಮಾಡ್ಬೇಕ್ರಿ. ಯಾಕಂದ್ರೆ ಮಸಾಲೆ ಖಾರನೇ ಚಂದ ರೀ ಇದಕ್ಕೆ. ಕೆಂಪು ಖಾರ ಹಾಕಿದ್ರೆ ಅಷ್ಟು ರುಚಿ ಬರಲ್ಲ ರೀ. ಮಸಾಲೆ ಖಾರನೇ ಹಾಕಿ ಮಾಡ್ಬೇಕ್ರಿ. ಕಲರು ಚಂದ ಬರ್ತದೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನನ್ನ ಇನ್ಸ್ಟಾನು ಫಾಲೋ ಮಾಡಿರಿ. ಒಂದು ಸ್ವಲ್ಪ ನೀರು ಹಾಕಕತ್ತೀನಿ ನೋಡಿರಿ. ನೀರು ಹಾಕಿ ಚಂದ ಕುದಿಬೇಕ್ರಿ ಅವು.
ಯಾಕಂದ್ರೆ ಎಣ್ಣೆ ಫ್ರೈ ಆಗಿರ್ತಾವೆ. ಈ ಸದ್ ನೀರು ಸ್ವಲ್ಪನೇ ನೀರು ಹಾಕಿದ್ರೆ ಎಣ್ಣೆ ಎಣ್ಣೆ ಹಾಕಿದ್ರೆ ಪಲ್ಯ ಚಂದ ಆಗ್ತದೆ. ಸ್ವಲ್ಪ ನೀರು ಹಾಕಿ ಚಂದ ಮಿಕ್ಸ್ ಮಾಡಿ ಮುಚ್ಚಿ ಇಡ್ಬೇಕು ರೀ. ಸಣ್ಣ ಇಟ್ಟು ಮುಚ್ಚಿಡ್ಬೇಕು, ತಾನೇ ಚಂದ ಪಲ್ಯ ರೆಡಿ ಆಗಿರ್ತದೆ ರೀ. ಈಗ ನೋಡ್ರಿ ಪಲ್ಯ ರೆಡಿ ಆಗ್ಯದ. ಬೇಕಂದ್ರೆ ಒಂದು ಸ್ವಲ್ಪ ಶೇಂಗಾದ ಕುಟ್ಟ ಹಾಕಕತ್ತೀನಿ ರೀ ನಾ ಈಗ. ನಿಮಗೆ ಬೇಕಂದ್ರೆ ನೀವು ಹಾಕೋಬೋದು, ಇಲ್ಲಿಲ್ಲ ಅಂದ್ರೆ ಹಾಗೇನೂ ಉಣ್ಬೋದು, ನಡೀತದೆ ರೀ. ಬೇಕಾದ್ರೆ ಗುರಾಳ್ ಹಿಂಡಿ ಹಾಕ್ತಾರೆ, ಖಾರಾಳ್ ಪುಡಿ ಐತೆ ಅಂತೀವ್ರಿ ನಾವು. ಖಾರಾಳ್ ಪುಡಿ ಹಾಕ್ಬೋದು. ನಾ ಖಾರಾಳ್ ಪುಡಿ ಹಾಕಿಲ್ಲ, ಸ್ಕಿಪ್ ಮಾಡೀನಿ ರೀ. ಶೇಂಗಾದ ಪುಡಿ ಹಾಕೀನಿ ನೋಡಿರಿ. ಶೇಂಗಾ ಮಿಕ್ಸಿ ಮಾಡಿ ಹಾಕೀನಿ. ಮತ್ತು ನೋಡಿರಿ ಹೆಂಗಾಗೈತಿ, ನೀವು ಒಮ್ಮೆ ಟ್ರೈ ಮಾಡಿರಿ. ಈಗ ನೋಡಿರಿ, ಈಗ ಒಂದು ಬೌಲಿಗೆ ಹಾಕಿ ನಾನು ಇಟ್ಟು ನೋಡಿರಿ, ಚಂದ ಆಗ್ಯದಿಲ್ಲ ರೀ ಕಲರ್ ಅದು. ನೀವು ಒಮ್ಮೆ ಟ್ರೈ ಮಾಡಿರಿ. ನಿಮಗೆ ಮತ್ತೆ ಯಾವ ರೆಸಿಪಿ ಬೇಕು ಹೇಳ್ರಿ, ಆ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ.